ಕ್ಷುಲ್ಲಕ ವಿಚಾರಕ್ಕೆ ಜೀವ ಕೊಟ್ಟ ತಂದೆಗೆ ಚಾಕು ಇರಿದ ಪಾಪಿ ಪುತ್ರ. ಹುಬ್ಬಳ್ಳಿಯ ಅದರಗುಂಚಿ ಗ್ರಾಮದಲ್ಲಿ ಘಟನೆ. ಗಾಯಾಳು ತಂದೆ ಕಿಮ್ಸ್ ಆಸ್ಪತ್ರೆಗೆ ದಾಖಲು. ಹೌದು, ಕ್ಷುಲ್ಲಕ ವಿಚಾರಕ್ಕೆ ಸಂಬಂಧಿಸಿದಂತೆ ತಂದೆ ಮಗನ ನಡುವೆ ಗಲಾಟೆ ಆರಂಭವಾಗಿ ಕೊನೆಗೆ ಜೀವ ಕೊಟ್ಟ ತಂದೆಗೆ ಪಾಪಿ ಪುತ್ರ ಚಾಕು ಇರಿಯುವ ಮೂಲಕ ಗಲಾಟೆ ಅಂತ್ಯವಾಗಿರುವ ಘಟನೆ ಹುಬ್ಬಳ್ಳಿ ತಾಲೂಕು ಅದರಗುಂಚಿ ಗ್ರಾಮದಲ್ಲಿ ನಡೆದಿದೆ. ಅದರಗುಂಚಿ ಗ್ರಾಮದ ನಿವಾಸಿ ಐವತ್ತೆರಡು ವರ್ಷದ ಯಲ್ಲಪ್ಪ ಸುಂಕದ ಚಾಕು ಇರಿತಕ್ಕೆ ಒಳಗಾದ ತಂದೆಯಾಗಿದ್ದಾನೆ. ಇನ್ನು ಯಲ್ಲಪ್ಪ ಸುಂಕದ ಅವರ ಪುತ್ರ ಇಪ್ಪತ್ತೆರಡು ವರ್ಷದ ಮಹಂತೇಶ ಚಾಕು ಇರಿದ ಆರೋಪಿ ಎಂದು ಗುರುತಿಸಲಾಗಿದೆ. ಮಹಂತೇಶ ಮನೆಯಲ್ಲಿನ ತನ್ನ ಸಾಮಗ್ರಿಗಳ ವಿಚಾರವಾಗಿ ತನ್ನ ಅಜ್ಜಿಯವರೊಂದಿಗೆ ಕಿರಿಕ್ ತೆಗೆದಿದ್ದಾನೆ. ಈ ವೇಳೆ ತಂದೆ ಯಲ್ಲಪ್ಪ ಜಗಳ ಬಿಡಿಸಲು ಮುಂದಾಗಿ ಮಹಂತೇಶನಿಗೆ ಬೈದಿದ್ದಾನೆ. ಆದರೆ ಅಷ್ಟಕ್ಕೆ ಸುಮ್ಮನಾಗದ ಈ ಕಿರಿಕ ಕಿರಾತಕ ಮಗ ಮನೆಯಲ್ಲಿನ ಚಾಕು ತೆಗೆದು ತನಗೆ ಜೀವ ನೀಡಿದ ತಂದೆಗೆ ಮೂರ್ನಾಲ್ಕು ಬಾರಿ ಚಾಕು ಇರಿದಿದ್ದಾನೆ. ಇನ್ನು ಚಾಕು ಇರಿತ ಆಗುತ್ತಿದ್ದಂತೆ ಮನೆಯ ಸಿಬ್ಬಂದಿಗಳು ಗಾಯಾಳು ಯಲ್ಲಪ್ಪನನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ಯಲ್ಲಪ್ಪ ಪ್ರಾಣಾಪಾಯದಿಂದ ಪಾರಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ. ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬ್ಯೂರೋ ರಿಪೋರ್ಟ್ ಸಂತೋಷ ಮೇದಾರ, ಹುಬ್ಬಳ್ಳಿ.